ಹಾಯ್ ಎಲ್ಲರಿಗೂ. ಇವತ್ತು ನಾವು ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಉಚಿತ ಆ್ಯಂಬುಲೆನ್ಸಿನ ಐದನೇ ವರ್ಷದ ಸೇವಾ ಸಮಾರಂಭಕ್ಕೆ ಬಂದಿದ್ದೇನೆ.
ಶ್ರೀ ಮಹಾಗಣಪತಿ ನಮಃ. ಸೇವಾ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಗಣೇಶ್ಪುರ ಕಾಟಿಪಳ್ಳ ಇದರ ಉಚಿತ ಸೇವಾ ಆಂಬ್ಯುಲೆನ್ಸ್ನ ಐದು ವರ್ಷ ಸೇವೆಯ ಸಲುವಾಗಿ ಸೇವಾ ಸಮಾರಂಭ ಇದೀಗ ಆರಂಭಗೊಳ್ಳಲಿಕ್ಕಿದೆ. ಇಂದಿನ ಸಮಾರಂಭದ ಅಧ್ಯಕ್ಷತೆ ಅಂತೆಯೇ ಇಂದಿನ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡವರು ಶ್ರೀಯುತ ಸದಾನಂದ ಸನಿ ಇವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು. ಇನ್ನೊಬ್ಬ ಮುಖ್ಯ ಅತಿಥಿ ಶ್ರೀ ಮಾಧವ್ ಕುಕ್ಯಾನ್ ಇವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಶ್ರೀಮತಿ ಮಮತಾ ರಾವ್ ಇದ್ದಾರೆ, ಇವರು ಕೂಡ ದಯವಿಟ್ಟು ಅತಿಥಿಯಾಗಿ ಆಗಿದ್ದಾರೆ, ಇವರು ಕೂಡ ವೇದಿಕೆ ಬರಬೇಕು. ಶ್ರೀಮತಿ ಲಲಿತಾ ರಘುರೈ ಇವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು ಅಂತ. ಕೈಗೆ ಬನ್ನಿ, ಎದುರು ಬನ್ನಿ, ಎದುರು ಬನ್ನಿ, ಎದುರು ಬನ್ನಿ, ಹಿರಿಯರು. ಗೌರವಾಧ್ಯಕ್ಷರಾಗಿದ್ದಾರೆ. ನಮ್ಮ ಟ್ರಸ್ಟ್ನ ಒಂದು ಮಾರ್ಗದರ್ಶಕರು ಆಗಿ ನಮ್ಮೊಂದಿಗೆ ಬಹಳ ಸಹಕಾರಿಯಾಗಿದ್ದಾರೆ. ಇವರು ಇಂದಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಇವರಿಗೆ ಸೇವಾ ಚಾರಿಟಬಲ್ ಟ್ರಸ್ಟ್ ಮತ್ತು ಮಹಿಳಾ ಸಮಿತಿಯ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರಿಗೆ ಗಿರೀಶ್ ನಾಯಕ್ ಇವರು ಸ್ಮರಣಿಕೆಯನ್ನು ನೀಡು ನೀಡಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾರೆ. ಇವರನ್ನು ಕೂಡ ನಮ್ಮ ಈ ಇಂದಿನ ಸಮಾರಂಭಕ್ಕೆ ಸೇವಾ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಮಹಿಳಾ ಸಮಿತಿ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರಿಗೆ ಟ್ರಸ್ಟ್ ಪ್ರಮುಖರಾಗಿರುವಂತಹ ಶ್ರೀ ಸುರೇಶ್ ಕೋಕ್ಯಾನ್ ಇವರು ಬಂದು ಅವರನ್ನು ಸ್ಮರಣಿಕೆ ನೀಡಿ ಸಾಲು ಹಾಕಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಮಗ್ನರಾಗಿರ್ತಾರೆ. ಅಲ್ಲದೆ ನಮ್ಮ ಸೇವಾ ಚಾರಿಟಬಲ್ ಟ್ರಸ್ಟಿಗೆ ಬಹಳಷ್ಟು ಸಹಕಾರ ನೀಡ್ತಾ ನಮಗೂ ಪೋಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರನ್ನು ಕೂಡ ನಮ್ಮ ಈ ಸಮಾರಂಭಕ್ಕೆ ಸೇವಾ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಮಹಿಳಾ ಸಮಿತಿ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರಿಗೆ ತಾರನಾಥ್ ಶೆಟ್ಟಿ ಟ್ರಸ್ಟಿ ತಾರನಾಥ್ ಶೆಟ್ಟಿ ಅವರು ಬಂದು ಸಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು, ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ, ನಾವು ಆರಂಭದಲ್ಲಿ ಟ್ರಸ್ಟ್ ಆರಂಭಿಸುವಾಗ ಬಹಳಷ್ಟು ನಮಗೆ ಹುರಿದುಂಬಿಸಿ, ಬೆನ್ನು ತಟ್ಟಿ, ನಮಗೆಲ್ಲ ಮಮತಕ್ಕ ಅಂತಾನೆ ನಮಗೆಲ್ಲ ಪ್ರೀತಿಯಿಂದ ಕರೆಯುವುದು. ಮಮತಕ್ಕ ನಮಗೆಲ್ಲರಿಗೂ ಅಕ್ಕ ಆಗಿದ್ದಾರೆ ಶ್ರೀಮತಿ ಮಮತಾ ಅವರು. ಇತ್ತೀಚೆಗಷ್ಟೇ ಅವರು ಮಾನವ ಹಕ್ಕು ಮತ್ತು ಮಹಿಳಾ ಮತ್ತು ಮಕ್ಕಳ ಹಿರಿಯರ ಕಲ್ಯಾಣ ಸಂಸ್ಥೆಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಈ ಸಮಾರಂಭಕ್ಕೆ ಸೇವಾ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಮಹಿಳಾ ಸಮಿತಿ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಸೇವಾ ಮಹಿಳಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಶೋಭಾ ಶೆಟ್ಟಿ ಅವರು ಬಂದು ಸ್ವಾಗತಿಸಬೇಕು, ಸಾಲನ್ನು ಹಾಕಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇನ್ನೋರ್ವ ಅತಿಥಿ ಶ್ರೀ ಲೋಕೇಶ್ ಕುರ್ವಾನ್ ಇವರು ಇಂದಿನ ಕಾರ್ಯಕ್ರಮಕ್ಕೆ ಹಾಜರಾಗಲಿಕ್ಕೆ ಅನಾರೋಗ್ಯ ಕಾರಣ ಬಂದಿಲ್ಲ. ಅವರ ಪರವಾಗಿ, ಅಂದರೆ ಲಯನ್ಸ್ ಕ್ಲಬ್ ಕಾಟಿಪಳ್ಳ ಕೃಷ್ಣಾಪುರದ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ಶ್ರೀ ಸುಧಾಕರ್ ಗೌಡ ಇವರು ಬಂದು ಸಾಲನ್ನು ಹಾಕಿ ಸ್ಮರಣಿಕೆ ನೀಡಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಇನ್ನು ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಶ್ರೀಮತಿ ಸೌಮ್ಯ ವಾಸುಗೌಡ ಇವರು ಬಂದು ಸಾಲನ್ನು ಹಾಕಿ ಸ್ಮರಣಿಕೆ ನೀಡಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಮುಖಾಂತರ ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇವೆ. ಶ್ರೀಯುತರಿಗೆ ಶ್ರೀ ಗಣೇಶ್ ದೇವಾಡಿಗ ಇವರು ಬಂದು ಸ್ಮರಣಿಕೆ ನೀಡಿ ಸಾಲನ್ನು ಹಾಕಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅಂತರ ನಾವು ಕನಸನ್ನು ಎಣಿಸಿರ್ಲಿಲ್ಲ ಆಂಬುಲೆನ್ಸ್ ಅನ್ನು ತರಲಿಕ್ಕೆ. ನನ್ನದೊಂದು ನನ್ನದು ಇಪ್ಪತ್ತು ವರ್ಷದ ಹಿಂದದ ಕನಸಿತ್ತು, ಆಂಬುಲೆನ್ಸ್ ಇಲ್ಲಿ ತರಬೇಕು, ಅದು ಸಾಕಾರಗೊಳ್ತದೆ ಅಂತ ನಮ್ಮ ಕನಸನ್ನು ಎಣಿಸಿರ್ಲಿಲ್ಲ. ನಾವೊಂದು ನಮ್ಮ ಟ್ರಸ್ಟಿ ಅವ್ರ ಹತ್ರ ಎಲ್ಲ ಹೇಳಿದ್ದೆ ನಾನು, ಹೀಗೆ ಮಾಡುವ ಸಾಧ್ಯ ಉಂಟು, ಯಾವ ಮಾರ ಅಂತ ಕೇಳಿ, ಅಂದ್ರೆ ಮೂರ್ನಾಲ್ಕು ಲಕ್ಷ ಬೇಕು ತೂಕ ಅಂತ ನಾವು ಇಳಿದೆವು. ನಮಗೆ ತುಂಬಾ ಲಕ್ಷ ಕೊಟ್ಟವರು ಇದ್ದಾರೆ. ಮೂರು ಲಕ್ಷ ನಲವತ್ತು ಸಾವಿರದಲ್ಲಿ ಒಂದು ಸಂಪೂರ್ಣ ಖರ್ಚನ್ನು ಮಾಡಿ ಬಹಳ ಒಂದು ಫಿಟ್, ಅದರಲ್ಲಿ ಫಿಟ್ನೆಸ್ ಮಾಡಿ ಅದರಲ್ಲಿ ಹಳೆಯ ವಾಹನ. ಇಪ್ಪತ್ತು ಸೆಪ್ಟೆಂಬರ್ ಹತ್ತನೇ ತಾರೀಕಿಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರುವ ಸಂದರ್ಭದಲ್ಲಿ ಅಂದು ನಮ್ಮ ಉಚಿತ ಸೇವೆ ಆಂಬುಲೆನ್ಸ್ ನಮ್ಮ ಇತಿಹಾಸ, ಕಾಟಿಪಳ್ಳ ಕ್ಷೇತ್ರದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ಉದ್ಘಾಟನೆಗೊಂಡಿತ್ತು. ಇವತ್ತು ತಮಗೆಲ್ಲ ಗೊತ್ತಿರುವ ವಿಚಾರ, ಅದನ್ನು ಮೂರು ವರ್ಷದ ಅವಧಿಗೆ ನಾವು ಆ ಆಂಬುಲೆನ್ಸ್ ಅನ್ನು ಉಪಯೋಗಿಸಿ ಆನಂತರದಲ್ಲಿ ದಾನಿಗಳೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಕಳೆದ ಎರಡು ವರ್ಷದ ಹಿಂದೆ ಹೊಸ ಆಂಬುಲೆನ್ಸ್ ಅನ್ನು ನಾವು ತಗೊಂಡಿದ್ದೇವೆ. ನಮ್ಮ ಇಪ್ಪತ್ತ ಮೂರು ಪ್ರಕರಣಗಳಲ್ಲಿ ಸಂಪೂರ್ಣ ಉಚಿತ ಸೇವೆ ನೀಡಿದೆ ಅಂತ ಹೇಳಲಿಕ್ಕೆ ಬಹಳ ಬಹಳ ಹೆಮ್ಮೆ ಆಗ್ತದೆ, ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಅದಕ್ಕೆ ಸಹಕರಿಸಿದ ಎಲ್ಲರೂ ನಮ್ಮ ಟ್ರಸ್ಟಿಗಳು ರಾತ್ರಿ ಎಂಟರಿಂದ ಬೆಳಗ್ಗೆ ಎಂಟು ಆ ಎಲ್ಲ ಜನರಿಗೆ ಕೊಟ್ಟಿದ್ದೇವೆ. ರಾತ್ರಿ ಎಂಟರಿಂದ ಬೆಳಗ್ಗೆ ಎಂಟರ ತನಕ ನಮ್ಮ ಟ್ರಸ್ಟಿಗಳು.
ಕ್ಷೇತ್ರದ ಮಹಾಗಣಪತಿ ದೇವರಿಗೆ ವಂದಿಸುತ್ತಾ, ಇಲ್ಲಿಯ ಗ್ರಾಮ ದೇವತೆಗಳನ್ನು ವಂದಿಸುತ್ತಾ ಒಂದೆರಡು ಮಾತುಗಳನ್ನು ಸೇವಾ ಟ್ರಸ್ಟ್ನ ಬಗ್ಗೆ ಮಾತಾಡ್ಬೇಕು ಅಂತ ಇಚ್ಛಿಸ್ತೇನೆ. ಈ ಸೇವಾ ಸ್ಟಾರ್ಟ್ ಆಗುವಾಗ ಮೋಹನ್ ಅವ್ರು ನನ್ನ ಹತ್ರ ಬಂದು ಹೇಳಿದ್ರ, ನಾವು ಹೀಗೆ ಮಾಡ್ತಿದ್ದ, ನೀವು ಸಹಕಾರ ಕೊಡ್ಬೇಕು ಹೇಳಿ. ಸರಿ, ಸರಿ ಕೊಡ್ತೇನೆ ಅಂತ ನಡ್ಸ್ಕೊಂಡು ಬಂದಿದ್ರು. ಅವರೆಲ್ಲ ಕಷ್ಟಗಳಲ್ಲಿ ನಾನು ಜೊತೆ ಆಗಿದ್ದೆ, ನನ್ನ ಕಷ್ಟ ಅವರ ಜೊತೆ ಆಗಿದ್ರು. ಈ ಒಂದು ಆದ್ರೆ ಇದು ಈ ದಿವಸದಲ್ಲಿ ನಾವೊಬ್ರು ನಮ್ಮ ಜೊತೆಯಲ್ಲಿದ್ದ ನನ್ನ ತಮ್ಮನಂತ ಸಂದೀಪನ್ನು ನಾವು ಯಾವತ್ತು ನೆನಪು ಮಾಡ್ಬೇಕು. ಅವ್ರು ನಮ್ಮನ್ನ ಅಗಲಿ ಹೋಗಿದ್ದಾರೆ, ನಮ್ಮೊಟ್ಟಿಗೆ ಕೊನೆಯವರೆಗೆ ಅವ್ರು ಇರ್ತಿದ್ರೆ ನಮ್ಗೆ ಇನ್ನೂ ಸಂತೋಷ ಆಗ್ತಿತ್ತು. ಆದ್ರೆ ದೇವರು ಬೇಗ ಕರ್ಕೊಂಡ್ ಬಿಟ್ರು. ಆ ವಿಷಯದಲ್ಲಿ ಅವ್ರು ನಾನು ನೆನಪು ಮಾಡ್ತೇನೆ. ನನಗೆ ಒಂದು ಒಳ್ಳೆ ತಮ್ಮನಾಗಿದ್ರು ಅವರು. ಹಾಗೆ ಇನ್ ಮುಂದೆ ಈ ಆಂಬ್ಯುಲೆನ್ಸ್ ಸೇವೆಯನ್ನು ನೀವೆಲ್ಲರೂ ಪಡ್ಕೊಳ್ಬೇಕು. ಮತ್ತೆ ನನ್ನಿಂದ ಏನ್ ನಿಮ್ಗೆ ಹೆಲ್ಪ್ ಆಗ್ಬೇಕಾ ಏನಿದ್ರು ನಾನು ಕಾಂಟ್ಯಾಕ್ಟ್ ಮೋಹನ್ ಅವ್ರ ಹತ್ರ ಇದೆ. ನಾನು ಯಾವ ಏನ್ ಪ್ರಾಬ್ಲಮ್ ಇಲ್ಲ, ಫ್ಯಾಮಿಲಿ ಪ್ರಾಬ್ಲಮ್, ಡೈವೋರ್ಸ್ ಕೇಸ್ಗಳು ಏನಿದ್ರು ನಾವು ಹೆಲ್ಪ್ ಮಾಡಿ ಒಂದು ಕೊಡಿಸ್ಕೊಡೋ ಕೆಲಸ ನಾನು ಮಾಡ್ತೇನೆ. ನಿಮ್ಮೆಲ್ಲರ ಸಹಕಾರ ನನಗೂ ಬೇಕು, ಮನೋಜ್ ಸೇವಾ ಸಂಸ್ಥೆ ಚೆನ್ನಾಗಿ ನಾಲ್ಕನೇ ವರ್ಷಕ್ಕೆ ಆದಷ್ಟು ಬೇಗ ಪಾದಾರ್ಪಣೆ ಮಾಡಬೇಕು ಕೇಳ್ಕೊಳ್ತೇನೆ. ಧನ್ಯವಾದ.
ಗಂ ಗಣಾಧಿಪತಯೇ ನಮಃ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯ. ಯಾವುದನ್ನು ಮಾಡಬೇಕಿದ್ರೂ ಮನುಷ್ಯನಲ್ಲಿ ಹಠ ಎನ್ನುವಂಥದ್ದು ಬೇಕು. ಹಠ ಇಲ್ಲದಿದ್ರೆ ಕನಸನ್ನು ಕನಸಾಗಿಯೇ ನಾವು ಇಟ್ಟುಕೊಂಡ್ರೆ ಅದು ಬೆಳಕಿಗೆ ಬರುವುದಿಲ್ಲ. ಅಂತಹ ಕೆಲಸವನ್ನು ನಮ್ಮ ಮೋಹನ್ ಅವರು ಮಾಡಿದ್ದಾರೆ. ಅವರಿಗೆ ನಮ್ಮ ಸದಸ್ಯರೆಲ್ಲ ಒಂದು ಆ, ಊರುಗೋಲಾಗಿ, ಅಂದರೆ ಅವರಿಗೆ ಬೆನ್ನೆಲುಬಾಗಿ ನಿಂತು ಈ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೆಯುವಲ್ಲಿ ಸಹಕಾರಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೇನೆ.
ಟ್ರಸ್ಟ್ ರಿಜಿಸ್ಟರ್ಡ್ ಗಣೇಶ್ವರ ಇದರ ಐದನೇ ವರ್ಷದ ಆಂಬ್ಯುಲೆನ್ಸ್ ಸೇವಾ ಕಾರ್ಯಕ್ರಮದಲ್ಲಿ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರುವಂತಹ ಈ ಸೇವೆಯು ಇನ್ನು ಮುಂದಕ್ಕೂ ಕೂಡ ಇದೇ ರೀತಿ ಮುಂದುವರಿಯಲಿ. ಸಮಾಜದಲ್ಲಿ ಸೇವಾ ಚಾರಿಟಬಲ್ ಟ್ರಸ್ಟ್ ತನ್ನ ಹೆಸರನ್ನು ಹೆಸರುವಾಸಿಯಾಗಲಿ ಎಂದು ಹೇಳುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಿಸುತ್ತಾ, ಇಂದಿನ ಸಮಾರಂಭಕ್ಕೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ. ಅದಕ್ಕೆ ನಿಮಗೆ ಆಭಾರಿಯಾಗಿ ನಾನು ಒಂದು ಎರಡು ಮಾತುಗಳನ್ನು ಆಡಲಿಕ್ಕೆ ಇಚ್ಛಿಸ್ತೇನೆ. ಮುಖ್ಯವಾಗಿ ನಮ್ಮ ಕಲಿಸ್ತಾ ಇದ್ದರು, ಕಣ್ಣಾರೆ ನೋಡ್ತಾ ನೋಡಿದ್ದೆ. ಯಾಕಂದ್ರೆ ನಾನು ಈಗ ಬ್ರಾಹ್ಮಣ ಸಂಘದ ಕಾರ್ಯದರ್ಶಿಯಾಗಿ ನಾವು ಸಾಧಾರಣ ಒಂದು ಆ, ಐವತ್ತಕ್ಕೂ ಮಿಕ್ಕಿ ಒಂದು ಮರಣದ, ನಮ್ಮ ಸಮಾಜ ಬಾಂಧವರ ಮರಣದ ಇದರಲ್ಲಿ ನಾವು ನಿಮ್ಮ ಈ ಆಂಬುಲೆನ್ಸ್ ನಮಗೆ ಬಹಳಷ್ಟು ಕೆಲಸ ಮಾಡಿದೆ. ಆ ಸಮಯದಲ್ಲಿ ನಾನು ಅದರ ಡ್ರೈವಿಂಗ್, ಅವರಿಗೆ ಡ್ರೈವರ್ ಅಂತ ಹೇಳೋದಲ್ಲ, ಪೂಜನೀಯ ವ್ಯಕ್ತಿ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಗುಣಪಾಲ ಅವರು, ಯಾಕಂತ ಹೇಳಿದ್ರೆ ಏ, ಆ ಅವರಿಗೆ ಕರೆ ಮಾಡಿದ ಸ್ವಲ್ಪ ಸಮಯ ಎಷ್ಟು ಗಂಟೆಗೆ ಬರೋಡು ಬಂದ್ರೆ, ನಾವು ಇಷ್ಟು ಗಂಟೆ ಅಂತ ಹೇಳಿದ್ರೆ ಆ ಗಂಟೆಗೆ ಐದು ನಿಮಿಷ ಮೊದಲು ಬಂದು ನಿಲ್ಲುವಂತ ವ್ಯಕ್ತಿ. ಯಾಕಂದ್ರೆ ಆ- ಅವರು ಎಷ್ಟು ಕಾರ್ಯದಲ್ಲಿ ಕ್ಷಮತೆಯನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾನು ಅರ್ಧ ಗಂಟೆ ಮೊದಲು ಬರುದಿಲ್ಲ. ಯಾಕಂದ್ರೆ ಇನ್ನು
ಇದರ ಉಚಿತ ಆಂಬ್ಯುಲೆನ್ಸ್ ಸೇವೆಯ ಪಂಚಮ ವರ್ಷದ ಈ ಸರಳ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ನವೋದಯ ಯುವವೃಂದದ ಗೌರವಾಧ್ಯಕ್ಷರು, ಕಾಟಿಪಳ್ಳ ಬ್ರಾಹ್ಮಣ ಸಂಘದ ಕಾರ್ಯದರ್ಶಿಗಳಾದಂಥ ಶ್ರೀಯುತ ರಘುರಾಮ ತಂತ್ರಿಯವರಿಗೆ ನಮ್ಮ ಸಂಸ್ಥೆಯ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿರುವಂಥ ಶ್ರೀಯುತ ಸದಾನಂದ ಸಿರಿ ಇವರು ಕೂಡ ನಮ್ಮ ಸಂಸ್ಥೆಯ ಹಿತೈಷಿಗಳು, ಪೋಷಕರು ಕೂಡ, ಕೋರ್ದಬ್ಬು ದೇವಸ್ಥಾನದ ಐದನೇ ಬ್ಲಾಕ್ನ ಅಧ್ಯಕ್ಷರು. ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಗಳು ನಮ್ಮ ಕಾಟಿಪಳ್ಳ ಬೋರ್ಮಾಡಿ ಕೋರ್ದಬ್ಬು ದೇವಸ್ಥಾನದ ಉಪಾಧ್ಯಕ್ಷರು ಶ್ರೀಯುತ ಮಾಧವ ಕುಕ್ಯಾರ್. ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಇನ್ನೋರ್ವರು ಕೋನಗಿರಿ ಮಹಾಲಿಂಗೇಶ್ವರ ದೇವಸ್ಥಾನದ ನಿಕಟಪೂರ್ವ ಸದಸ್ಯರು ಶ್ರೀಯುತ ಜಯಶೀಲ ಸುರಿಂಜೆ. ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವರಿಗೆ ನಮ್ಮ.
ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವರು ಶ್ರೀಮತಿ ಮಮತಾ ರಾವ್, ಉಪಾಧ್ಯಕ್ಷರು, ರಾಷ್ಟ್ರೀಯ ಮಾನವ ಹಕ್ಕು ಮತ್ತು ಮಹಿಳಾ ಮಕ್ಕಳ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಸಂಸ್ಥೆ, ದಕ್ಷಿಣ ದೆಹಲಿ. ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮೊಂದಿಗೆ ಭಾಗವಹಿಸಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸಿದ್ದೇನೆ. ಅದೇ ರೀತಿ ಲಯನ್ಸ್ ಕ್ಲಬ್ ಇದರ ಪ್ರಾಂತೀಯ ಅಧ್ಯಕ್ಷರಾದಂಥ ಶ್ರೀಯುತ ಮಾಧವ ಎಸ್ ಶೆಟ್ಟಿ, ಲಯನ್ ಮಾಧವ ಶೆಟ್ಟಿ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ನೋರ್ವರು ಶ್ರೀಮತಿ ಲಲಿತಾ ರಘುರೈ, ಅಧ್ಯಕ್ಷರು, ವಿನಾಯಕ ಮಹಿಳಾ ಸಮಿತಿ, ಮೂರನ್ನು ಕಾಟಿಕೊಳ್ಳ. ಇವರನ್ನು ಕೂಡ ನಮ್ಮ ಈ ಸಮಾರಂಭದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನೆರೆದಂಥ ಎಲ್ಲ ಸಜ್ಜನ ಸಮಾಜ ಬಂಧುಗಳಿಗೆ ಮಗದೊಮ್ಮೆ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸುತ್ತಾ, ಕಾರ್ಯಕ್ರಮದ ಕೊನೆಯಲ್ಲಿ ಸ್ಥಳಾವಕಾಶವನ್ನು ಮಾಡಿದಂಥ ಕೇಸರಿ ಫ್ರೆಂಡ್ಸ್ನ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಧ್ವನಿ ಮತ್ತು ಬೆಳಕನ್ನು ಸಹಕರಿಸಿದಂಥ ಜನನಿ ಎಲೆಕ್ಟ್ರಿಕಲ್ಸ್ನ ಮಾಲೀಕರಾದ ಶ್ರೀಯುತ ವಾಸುದೇವ ಸುರಿಂಜ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸುತ್ತಾ, ಫಲಹಾರದ ವ್ಯವಸ್ಥೆ ಮಾಡಿದ ನಿತ್ಯಾನಂದ ಕ್ಯಾಟರ್ಸ್ನ ಮಾಲಕರಾದ ಶ್ರೀಯುತ ನಿತ್ಯಾನಂದ ಕಾಟಿಕೊಳ್ಳ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಕಾರ್ಯಕ್ರಮದ ಆಗಮಿಸಿದಂಥ ಎಲ್ಲರಿಗೂ ಮಗದೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸುತ್ತಾ, ಕೊನೆಯದಾಗಿ ನಾವು ಒಬ್ಬರನ್ನು ಈ ಸ ಕಾರ್ಯಕ್ರಮ ನಡೆಸಬೇಕು. ನಮ್ಮ ಒಬ್ಬ ಕೊಡು ಕೊಡುಗೆ ದಾನಿಗಳು, ಬಹುಶಃ ನಮ್ಮ ಅಧ್ಯಕ್ಷರವರನ್ನು ನೆನಪಿರಲಿಕ್ಕಿಲ್ಲ. ಆ, ನಮಗೊಬ್ಬರು ಮಹಾಪೋಷಕರೊಬ್ಬರಿದ್ದಾರೆ, ಮೈಸೂರಿನ ಜಗನ್ನಾಥ ಶೆಣೈ ಅಂತೇಳಿ, ದೊಡ್ಡ ಕೊಡುಗೆ ದಾನಿಗಳು. ಬಹುಶಃ ನಮ್ಮ ಆಂಬ್ಯುಲೆನ್ಸ್ಗೆ ಮೂರು ಲಕ್ಷ ರೂಪಾಯಿಯನ್ನು ಕೊಟ್ಟಂತಹ ದೊಡ್ಡ ಆ, ಒಂದು ಕೊಡುಗೆ ದಾನಿಗಳು ಮಂಗಳೂರು ಗಣೇಶ್ ಪೀಠ ಮಾಲಕರು. ಅವರು ಇಂಥ ಸೇವೆಗೆ ಮಾತ್ರ ಕೊಡುವುದು ಅಂತೇಳಿ ನಮಗೆ ನಮ್ಮ ಗಿರೀಶ್ ನಾಯಕರ ಪರವಾಗಿ ಅವರ ಅಕ್ಕನ ಮಗ ಮಾತಾಡೋದ್ರಿಂದ, ನಾವು ಅಲ್ಲಿ ಹೋಗುವಾಗ ಅವರು ಏನೋ ಒಂದು ರಿಟರ್ನ್ ಒಂದು ಒಂದು ಶಬ್ದವನ್ನು ಕೂಡ ಮಾತಾಡದೆ ಮೂರು ಲಕ್ಷ ರೂಪಾಯಿಯ ದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ಮಹಾದಾನಿಗಳು ಅವರನ್ನು ನೆನೆಸಬೇಕು. ಅವರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸುತ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿದ್ದೇವೆ. ಎಲ್ಲರಿಗೂ ನಮಸ್ಕಾರ.